ಜನಶಕ್ತಿ ವೇದಿಕೆ ಹಾಗೂ ಟೀಮ್ ಈಶ್ವರ ಮಲ್ಪೆಯವರ ಸಹಯೋಗದಲ್ಲಿ ಕಾರವಾರದ ಕನ್ನಡ ಭವನ ಕುಂಟಿ ಮಹಾಮಾಯ ದೇವಸ್ಥಾನದ ಹತ್ತಿರ ಸಂಘಟಿಸಲಾಗಿದ್ದ ಉಚಿತ ಕಿವಿಯ ಶ್ರವಣ ತಪಾಸಣೆ ಮತ್ತು ಶ್ರವಣ ಯಂತ್ರಕ್ಕೆ ಸಹಾಯಧನ ಕಾರ್ಯಕ್ರಮ ಹಾಗೂ ವಿತರಣೆ ಸಮಾರಂಭದ ಪ್ರಯೋಜನವನ್ನು ಇಪ್ಪತ್ತೈದಕ್ಕೂ ಹೆಚ್ಚಿನ ರೋಗಿಗಳು ಹಾಗೂ ಹತ್ತು ರೋಗಿಗಳು ಶ್ರವಣ ಸಾಧನದ ಪ್ರಯೋಜನವನ್ನು ಪಡೆದುಕೊಂಡರು.
ಕ್ಯಾಂಪನ್ನು ನೆರವೇರಿಸಿದೆ. ಅನೇಕ ಜನ ನೋಂದಣಿ ಮಾಡಿಕೊಂಡಿದ್ದಾರೆ. ದಿನವಿಡೀ ನಡೆಯಲಿ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಹಾಗೂ ಶ್ರವಣದೋಷ ಇರುವಂಥ ಪೇಷಂಟ್ಗಳಿಗೆ ಇದರಿಂದ ಅನುಕೂಲ ಆಗಲಿ. ರಿಯಾಯಿತಿ ದರದಲ್ಲಿ ಅದರ ಬಗ್ಗೆ ನಮಗೆ ಹೆಚ್ಚಿನ ಮಾಹಿತಿ ಇಲ್ಲ. ಅವ್ರು ಹೇಳ್ತಾರೆ, ಮಷಿನ್ ಕೊಟ್ಟು ಟೆಸ್ಟ್ ಮಾಡ್ತಾರೆ. ಅದು ಪ್ರಯೋಜನ ಆಯಿತು ಅಂದರೆ ಅವರಿಗೆ ಮುಂದೆ ಮಷಿನ್ ಖರೀದಿ ಮಾಡಲಿಕ್ಕೆ ಸಲಹೆ ಸೂಚನೆ ಕೊಡ್ತಾರೆ. ನೀವು ಅದರ ಯೋಗ್ಯ ಪ್ರಯೋಜನ ಪಡ್ಕೊಳ್ಬೇಕು ಅಂತ ಹೇಳ್ತಾ ಇಲ್ಲಿ ನನಗೆ ಮಾತಾಡಲಿಕ್ಕೆ ಉದ್ಘಾಟನೆಗೆ ಅವಕಾಶ ಕೊಟ್ಟದಕ್ಕೆ ಎಲ್ಲರಿಗೂ ಧನ್ಯವಾದ ಹೇಳಿ.
ಎಲ್ಲರಿಗೂ ನಮಸ್ಕಾರ. ನಾವು ಒಂದು ಹತ್ತು ದಿನದ ಮುಂಚೆ ನಮ್ಮ ಜನಶಕ್ತಿ ಸಂಘದ ಮಾಧವ ನಾಯ್ಕ ಅವ್ರನ್ನ ಫೋನ್ ಮಾಡಿ ಕೇಳ್ಕೊಂಡಾಗ ಒಳ್ಳೆ ಮನಸ್ಸಿಂದ, ಇಲ್ಲ ಸರ್, ಇದೊಂದು ಕಾರ್ಯಕ್ರಮ ಮಾಡೋಣ, ಯಾಕಂದರೆ ಕಾರವಾರದಲ್ಲಿ ಇಂಥ ಕಾರ್ಯಕ್ರಮ ಭಾಳ ಕಡಿಮೆ ಆಗ್ತಾಯಿದೆ, ಅದು ಕಿವಿದು ಭಾಳ ವಿರಳ ಅಂತ ಹೇಳಿ ನಾವಿವತ್ತು ಇಲ್ಲಿ ಅರೇಂಜ್ ಮಾಡಿದ್ದೀವಿ. ಯಾಕಂದರೆ ಸಮಾಜದಲ್ಲಿ ಕಣ್ಣಿನ ಮತ್ತು ಹೃದಯ ಮತ್ತು ಬ್ಲಡ್ ಕಲೆಕ್ಟಿಂಗ್ ಕ್ಯಾಂಪ್ ತುಂಬ ನಡೀತಾ ಇದೆ. ಬಟ್ ಕಿವಿಯ ಸಂಬಂಧಪಟ್ಟಿದ್ದ ಕ್ಯಾಂಪ್ಗಳು ಭಾಳ ವಿರಳ ಸಂಖ್ಯೆಯಲ್ಲಿ ಆಗ್ತಿರೋದ್ರಿಂದ ನಾವು ಇಡೀ ಕರ್ನಾಟಕದಾದ್ಯಂತ ಮಾಡಿ ಈ ವರ್ಷದಲ್ಲಿ ಇದು ಐವತ್ಮೂರನೇ ಕ್ಯಾಂಪ್ ಅದು ಕಾರವಾರದಲ್ಲಿ ಆಗ್ತಾ ಇದೆ. ಅದಕ್ಕೆ ಜನಶಕ್ತಿಯ ನಮ್ಮ ಮಾಧವ ನಾಯ್ಕರು ಒಳ್ಳೆ ರೀತಿಯ ಬೆಂಬಲ ಕೊಟ್ಟರು.
ಹಾಂ, ಶ್ಯಾಮ್.
ಊರು ಯಾವುದು?
ಹಾಂ, ಹಣಕೋಣ.
ಅನ್ಕೋಣ.
ಹಾಂ.
ಮೊದಲೇ ಕೇಳುವುದಿಲ್ಲಾಗಿತ್ತು?
ಹಾಂ.
ಮೊದಲೇ ಕೇಳಿಸ್ತಾ ಇತ್ತಾ ಮೊದಲೇ ಕಿವಿ?
ಹಾಂ, ಈಗ
ಹಾಂ, ಕನ್ನಡ ಕನ್ನಡ ಬರುವುದಿಲ್ಲ?
ಹಾಂ ಹಾಂ.
ಈಗ ಕೇಳ್ತದೆ?
ಹಾಂ.
ಈಗ ಕೇಳ್ತದೆ?
ಹಾಂ, ಈಗ ಕೇಳ್ತದೆ.
ಸರಿ ಕೇಳ್ತದೆ.
ಹಾಂ.
ಮೊದಲೇ ಅಜಿಬಾತ್ ಕೇಳೋದಿಲ್ಲಾಗಿತ್ತು, ಏನೂ ಕೇಳೋದಿಲ್ಲಾಗಿತ್ತು.
ಇಲ್ಲ ಇಲ್ಲ. ಹಾಂ, ಹೇಳಿ.
ನಿಮ್ಮ ಜೊತೆ ಯಾರು ಬಂದಾರೆ?
ಹಾಂ.
ನಿಮ್ಮ ಜೊತೆ ಯಾರು ಬಂದಾರೆ? ಯಾರು?
ಹಾಂ, ತಾಯಿ ಬಂತು.
ತಾಯಿ ಬಂದಾಳೆ. ಓಕೆ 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 ಹಾಂ,
ಹಾಂ.
उल अजिबात धा वेळा उलयल्यार बी आयकनाशिल्लें, हात लावन आयकून नाशिल्लें, आतां आयकता.
ಸಾಕು. मशीन घातल्या नंतर आयकता.
आयकता.
आं, पयलीं खंय दाखयल्लें तुमी?
हांगा सरकारी हॉस्पिटलांत ट्यूब घालून काना सरकारी हॉस्पिटलांत.
खंय? आनी खंय दाखयल्लें?
आनी खंय
थंय कांय यूज जालो ना?
ना.
मशीन बी दिल्लें थंय?
ना ना, ट्यूब दी ट्यूब घालून दिल्ले, घालते आशिल्ले ड्रॉप्स.
आं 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 मशीन केन्ना घातलें ना?
हय ते. ना.
आतां मशीन घातले नंतर बरें आसा.
हय, ते वापरूंक कळ्ळ्यार पुरो जालें म्हाका ताका सांगलां तेमी समजून ते वापर रेडियो करता म्हणलें ते मागीर हेका मागीर तेका समजून सांगतलो तो.
आं आं हय न्ही?
कळ्ळें मागीर आमकां हय समजना आमकां बरोबर.
तुगेलो पूत तो? आं हां
एक बी आयकना जाल्यार मुखार आतां एकदम पयशे जमना.
हां हां ओके.
हेका.
ನೀವು ಅಂದ್ಕೋತಾ ಇದ್ದೀರಾ ಸುಂದರವಾದ ಕ್ಷಣವನ್ನ ಹಾಗೂ ಅದ್ದೂರಿಯಾದ ಕಾರ್ಯಕ್ರಮಗಳನ್ನ ಮಾಡಬೇಕು, ಅದು ಕೂಡ ಕಡಿಮೆ ದರದಲ್ಲಿ ಆಗಿದ್ರೆ ಒಳ್ಳೇದಿತ್ತು ಅನ್ಕೋತಾ ಇದ್ರೆ ಖಂಡಿತ ಕಡಿಮೆ ದರದಲ್ಲಿ ಹಾಗೂ ಅಚ್ಚುಕಟ್ಟಾಗಿ ಮಾಡಿಕೊಡೋದಕ್ಕೆ ನಾವಿದ್ದೇವೆ. The silver screen. ನೀವು ನಮ್ಮನ್ನ ಸಂಪರ್ಕ ಮಾಡಿದ್ರೆ ನಿಮಗೆ ನಿಮ್ಮಲ್ಲಿ ನಡೆಯುವ ಕಾರ್ಯಕ್ರಮಕ್ಕೆ ಅನುಗುಣವಾಗಿ ದರದಲ್ಲಿ ರಿಯಾಯಿತಿ ಜೊತೆಗೆ ಕಾರ್ಯಕ್ರಮವನ್ನ ಅಚ್ಚುಕಟ್ಟಾಗಿ ನಿರ್ವಹಿಸಿಕೊಡುತ್ತೇವೆ. ನಾವಿರೋದು ಹೊನ್ನಾವರದ ರಾಮತೀರ್ಥ ಕ್ರಾಸ್ ಹತ್ತಿರದ ಕಪಿಲಾ ಕಾಂಪ್ಲೆಕ್ಸ್ನಲ್ಲಿ ಇರುವ the silver screen ಶಾಪ್ಗೆ ಬನ್ನಿ, ಇಲ್ಲ ನಮ್ಮನ್ನ ಮೊಬೈಲ್ ನಂಬರ್ ಮೂಲಕ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ nine double four double nine double two five four seven ಅಥವಾ eight zero double eight double three zero one six ಒನ್ಗೆ ಕಾಲ್ ಮಾಡಿ ಮಾಹಿತಿಯನ್ನು ಪಡೆಯಿರಿ. The silver screen private theatre ಹಾಗೂ ಸೆಲೆಬ್ರೇಷನ್ ಪಾಯಿಂಟ್. ನಮ್ಮಲ್ಲಿ ನಿಮಗಾಗಿ ಇರುವ ಸೇವೆಗಳು: celebration space, music system, private screening, decoration, lightings, fog entry, bubble spray, cake and chocolates, party props, cold pyro entry ಹಾಗೂ ಟೋಟಲ್ ಪ್ಯಾಕೇಜ್ಗಳಲ್ಲಿ birthday celebration, anniversary celebration, bride to be celebration, baby shower celebration, mom to be celebration ಹಾಗೂ ಹಳದಿ ಸೆಲೆಬ್ರೇಷನ್ ಹಾಗೂ ಇನ್ನಿತರ ಸೆಲೆಬ್ರೇಷನ್ಗೆ ನಮ್ಮಲ್ಲಿ ನಿಮಗಾಗಿ ವಿಶೇಷ ಪ್ಯಾಕೇಜ್ಗಳಿವೆ. ಇವೆಲ್ಲ ಕಾರ್ಯಕ್ರಮವನ್ನು ನೀವು ನಮ್ಮ ಮುಖಾಂತರ ಆಚರಿಸಿಕೊಳ್ಳುವುದಾದರೆ ಉತ್ತಮ ಸೇವೆ ಹಾಗೂ ದರದಲ್ಲಿ ರಿಯಾಯಿತಿಯನ್ನು ಕೂಡ ನೀಡುತ್ತೇವೆ. ಹಾಗಿದ್ದಲ್ಲಿ ಈಗಲೇ ಬುಕ್ ಮಾಡಿಕೊಳ್ಳಿ. ನಮ್ಮನ್ನ ಸಂಪರ್ಕ ಮಾಡಿ. The silver screen, Ramatirtha cross, L I C ಕಚೇರಿಯ ಹತ್ತಿರ, ಕಪಿಲಾ ಕಾಂಪ್ಲೆಕ್ಸ್, ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಪಕ್ಕದಲ್ಲಿದೆ the silver screen. ನೀವು ನಮ್ಮನ್ನ ಸಂಪರ್ಕಿಸಲು nine double four double nine double two five four seven ಅಥವಾ eight zero double eight double three zero one six ಒನ್ಗೆ ಕಾಲ್ ಮಾಡಿ ವಿಶೇಷ ಆಫರ್ನ ಮಾಹಿತಿಯನ್ನು ಪಡೆದುಕೊಳ್ಳಿ.